ವಚನಕಾರ ಉರಿಲಿಂಗಪೆದ್ದಿ. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ಆಂಧ್ರಪ್ರದೇಶ. ಪತ್ನಿ ಕಾಳವ್ವೆ. ಅಂಕಿತನಾಮ ಉರಿಲಿಂಗಪೆದ್ದಿ ಪ್ರಿಯ ವಿಶ್ವೇಶ್ವರ. ಉರಿಲಿಂಗಪೆದ್ದಿ ಪ್ರಿಯ ವಿಶ್ವೇಶ್ವರ ಎಂಬ ಅಂಕಿತದಲ್ಲಿ ಉರಿಲಿಂಗಪೆದ್ದಿಯ ಅಂದಾಜು ಮುನ್ನೂರ ಅರವತ್ತು ವಚನಗಳು ದೊರೆತಿವೆ. ಇವರು ಗೋದಾವರಿ ತೀರದ ಹಳ್ಳಿಯೊಂದರಲ್ಲಿ ವಾಸವಿದ್ದುದಾಗಿಯೂ ತಂದೆ ತಾಯಿಗಳು ಇವರಿಗೆ ಪೆದ್ದಣ್ಣ ಎಂಬ ಹೆಸರಿಟ್ಟರು ಎಂಬುದಾಗಿ ಅಧ್ಯಯನಕಾರರ ಮಾಹಿತಿ. ಇವರು ಮೊದಲಿಗೆ ಚೋರ ವೃತ್ತಿಯನ್ನು ಮಾಡಿಕೊಂಡು ಜೀವಿಸುತ್ತಿದ್ದರು. ಹೀಗೊಮ್ಮೆ ಉರಿಲಿಂಗದೇವರ ಮನೆಗೆ ಕನ್ನ ಹಾಕಿದರು. ಆಗ ಉರಿಲಿಂಗದೇವರು ನಂದವಾಡ ಗ್ರಾಮದ ಸೂರಯ್ಯನವರಿಗೆ ದೀಕ್ಷೆ ನೀಡುತ್ತಿದ್ದುದು ಕಂಡುಬಂದಿತು. ಇದನ್ನು ಕಂಡು ಮನಃಪರಿವರ್ತನೆಗೊಂಡ ಪೆದ್ದಣ್ಣ ದಿನವೂ ಉರಿಲಿಂಗ ಪೆದ್ದಿಗಳ ಮಠಕ್ಕೆ ಒಂದು ಹೊರೆ ಸೌದೆ ತಂದು ಹಾಕುತ್ತಿದ್ದರು. ಕೊನೆಗೊಂದು ದಿನ ಗುರುವನ್ನು ಕಾಡಿ ಬೇಡಿ ದೀಕ್ಷೆಯನ್ನು ಪಡೆದು ಉರಿಲಿಂಗಪೆದ್ದಿ ಎಂದು ನಾಮಕರಣವಾಗಿ ಗುರುವಿಗೆ ತಕ್ಕ ಶಿಷ್ಯರಾದರು. ಗುರುವಿನ ನಂತರ ಸಕಲ ಶಾಸ್ತ್ರ ಪಾರಂಗತರಾಗಿ ತಾವೇ ಆ ಪೀಠಕ್ಕೆ ಒಡೆಯರಾದ ಮಹಾನುಭಾವರು ಶರಣ ಉರಿಲಿಂಗಪೆದ್ದಿ. ಪುಣ್ಯಾಂಗನೆಯ ಸುತಂಗೆ ಪಿತನುಂಟು, ಪಿತಾಮಹನುಂಟು, ಪ್ರಪಿತಾಮಹನುಂಟು. ಪಣ್ಯಾಂಗನೆಯ ಸುತಂಗೆ ಪಿತನಿಲ್ಲ, ಮೇಲೇನೂ ಇಲ್ಲ, ಅವನ ಬದುಕು ನಗೆಗೆಡೆ. ಭಕ್ತಾಂಗನೆಯ ಸುತನಃ ಸದ್ಭಕ್ತಂಗೆ ಪಿತನು ಗುರು, ಪಿತಾಮಹನು ಜಂಗಮ, ಪ್ರಪಿತಾಮಹನು ಮಹಾಲಿಂಗ ಉಂಟು ಕೇಳಿರಣ್ಣ. ಅಭಕ್ತಾಂಗನೆಯ ಸುತನಃ ತಾಮಸ ಭಕ್ತಂಗೆ ಪಿತನಃ ಗುರುವಿಲ್ಲ, ಪಿತಾಮಹ ಜಂಗಮವಿಲ್ಲ, ಪ್ರಪಿತಾಮಹ ಮಹಾಲಿಂಗವಿಲ್ಲ. ಅವನ ಸ್ಥಿತಿಗತಿ ನಗೆಗೆಡೆ ಕೇಳಿರಣ್ಣ. ಇದು ದೃಷ್ಟ ನೋಡಿರೆ. ಇದು ಕಾರಣ ಭಕ್ತಿಹೀನನಾದ ಅಭಕ್ತಾಂಗನೆಯ ಮಗನ ಸಂಗವ ಬಿಡಿಸಿ ಸದ್ಭಕ್ತಿ ಸದಾಚಾರ ಸಂಪನ್ನರಪ್ಪ ಶರಣರ ಸಂಗದಲ್ಲಿರಿಸಯ್ಯ, ನಿಮ್ಮ ಬೇಡಿಕೊಂಬೆ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ.
ಉರಿಲಿಂಗ ಪೆದ್ದಿಗಳು ಪ್ರಸ್ತುತ ವಚನದಲ್ಲಿ ಸದಾಚಾರ ಸಂಪನ್ನ ಶರಣರ ಸಂಘದಲ್ಲಿರುವುದಕ್ಕೂ ಮತ್ತು ಬೇರೆ ಅವರಿವರ ಸಂಘದಲ್ಲಿ ಇರುವುದಕ್ಕೂ ಏನು ವ್ಯತ್ಯಾಸ ಎಂಬುದನ್ನು ಈ ವಚನದ ಮೂಲಕ ಮನವರಿಕೆ ಮಾಡಿಕೊಡುತ್ತಾರೆ. ಉರಿಲಿಂಗ ಪೆದ್ದಿಗಳಿಗೆ ಸದ್ಭಕ್ತರ ಸಂಘದಲ್ಲಿದ್ದಿದ್ದರೆ ಏನಾಗುತ್ತದೆ, ಭಕ್ತಿಹೀನರ ಸಂಘದಲ್ಲಿದ್ದರೆ ಏನಾಗುತ್ತದೆ ಎಂಬುದರ ಸ್ಪಷ್ಟ ಅರಿವು ಇದ್ದಿದ್ದರಿಂದ ಅವರು ತಮ್ಮ ಆರಾಧ್ಯ ದೈವ ವಿಶ್ವೇಶ್ವರನಲ್ಲಿ ತಮ್ಮನ್ನು ಸದ್ಭಕ್ತಿಯಿಂದ ಕೂಡಿದ ಸದಾಚಾರ ಸಂಪನ್ನ ಶರಣರ ಸಂಘದಲ್ಲಿರಿಸು ಎಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಅಷ್ಟು ಮಾತ್ರವಲ್ಲ, ಅವರು ನಿಮ್ಮ ಬೇಡಿಕೊಂಬೆ ಎಂದು ಅತ್ಯಂತ ನಮ್ರವಾಗಿ ದೇವರಿಗೆ ತಮ್ಮ ಮನವಿಯನ್ನು ಅರ್ಪಿಸುತ್ತಿದ್ದಾರೆ. ಇಷ್ಟಲಿಂಗಕ್ಕೆ ಕಾಯದ ಕೈಯಿಂದ ಮುಟ್ಟಿ ಅಷ್ಟವಿಧಾರ್ಚನೆ ಷೋಡಶೋಪಚಾರ ಮೈದೋರಿದಲ್ಲದೆ ಆಕಾರ ನಾಸ್ತಿಯಾಗದು. ಬೆರಣಿಯಲ್ಲಿ ಅಗ್ನಿ ಮೈದೋರದಿದ್ದಡೆ ಆಕಾರ ನಾಸ್ತಿಯಾಗದು. ಲಿಂಗದಲ್ಲಿದ್ದ ಜವನಿಕೆ ಬಗೆದೆಗೆದಡೆ ಕಾಯವಿಲ್ಲದೆ ಪ್ರಾಣದ ಪರಿನಷ್ಟ, ಜ್ಞಾನಾಗ್ನಿಯಿಂದ ಭೋಗನಷ್ಟ. ಇದು ಕಾರಣ ನಿಮ್ಮ ಶರಣರ ಮರ್ತ್ಯರೆಂದಡೆ ನರಕ ತಪ್ಪದು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಇವರ ರಚನೆಗಳಲ್ಲಿ ಗುರು ಮಹಿಮೆಗೆ ಅಗ್ರಸ್ಥಾನ ಸಂದಿದೆ. ಜೊತೆಗೆ ಲಿಂಗ ಜಂಗಮ ತತ್ವದ ವಿಚಾರ, ಕುಲ ಜಾತಿ ಸಮಸ್ಯೆ ನಿರೂಪಿತವಾಗಿವೆ. ಧರ್ಮ ಹಾಗೂ ಧರ್ಮದ ತತ್ವ ಆಚರಣೆಗಳ ಪ್ರಚಾರ ಇವರ ವಚನಗಳ ಪ್ರಧಾನ ಅಂಶ. ವಚನಗಳ ನಡುವೆ ಬಳಸುವ ಯಥೇಚ್ಛ ಸಂಸ್ಕೃತ ಶ್ಲೋಕಗಳ ಆಧಾರದಿಂದ ಇವರು ದೊಡ್ಡ ಜ್ಞಾನಿ ಎಂದು ಹೇಳಬಹುದು. ಹುಟ್ಟಿನಲ್ಲಿ ಅಂತ್ಯಜನಾಗಿ ಗುರುಪೀಠವನ್ನೇರಿದ ಸಂಗತಿ ಕ್ರಾಂತಿಕಾರಕವಾದುದು. ಇವರಲ್ಲಿ ಸಾಮಾಜಿಕ ವಿಡಂಬನೆ ತೀಕ್ಷ್ಣವಾಗಿದೆ. ತನಗೆ ಸರಿಕಾಣದ್ದನ್ನು ಮುಚ್ಚು ಮರೆ ಇಲ್ಲದೆ ಟೀಕಿಸುವ ರೀತಿಯಿಂದಾಗಿ ಉರಿಲಿಂಗ ಪೆದ್ದಿಯವರ ವಚನಗಳು ವೈಚಾರಿಕತೆಯಿಂದ ಕೂಡಿವೆ. ಪುಷ್ಪವಿಲ್ಲದೆ ಪರಿಮಳವನರಿಯಬಹುದೇ? ಪುಷ್ಪವಿದ್ದರೆ ಸುಗಂಧದ ಅನುಭವ ನಮಗಾಗುತ್ತದೆ. ಪುಷ್ಪವೇ ಇಲ್ಲದಿದ್ದರೆ ಪರಿಮಳವನ್ನು ಅನುಭವಿಸಲು, ಅರಿಯಲು ಹೇಗೆ ನಮಗೆ ಅಸಾಧ್ಯವೋ ಅದರಂತೆಯೇ ಪರಶಿವನಿಂದಾಗಿ ಲಿಂಗವು ಅನುಭವಕ್ಕೆ ಬರುತ್ತದೆಂದು ಕವಿಗಳು ಅಭಿಪ್ರಾಯಪಟ್ಟಿರುವರು. ಹೂವು ಪರಿಮಳಗಳು ಹೇಗೆ ಅಭಿನ್ನವೋ ಪರಶಿವಲಿಂಗಗಳೂ ಭಿನ್ನವಲ್ಲವೆಂಬುದು ಶರಣರ ಅಭಿಪ್ರಾಯವಾಗಿದೆ.
ವಚನಕಾರರಾದ ಉರಿಲಿಂಗ ಪೆದ್ದಿಯವರು ಈ ಜಗತ್ತಿನಲ್ಲಿ ಎಲ್ಲೆಲ್ಲೂ ಶಿವನ ಅಸ್ತಿತ್ವ ಇರುವುದನ್ನು ಈ ರೀತಿ ತಮ್ಮ ವಚನದ ಮೂಲಕ ತಿಳಿಸಿಕೊಡುತ್ತಾರೆ. ಅದನ್ನು ಹಲವಾರು ಉದಾಹರಣೆಗಳನ್ನು ಕೊಟ್ಟು ಸ್ಪಷ್ಟಪಡಿಸಿದ್ದಾರೆ ಕೂಡ. ಸೂರ್ಯನಿಲ್ಲದೆ ಹಗಲು ಆಗದು, ದೀಪ ಇಲ್ಲದೆ ಬೆಳಕು ಇರಲು ಸಾಧ್ಯವಿಲ್ಲ, ಹೂವಿಲ್ಲದ ಸುವಾಸನೆ ಅಸಾಧ್ಯ. ಎಲ್ಲೆಲ್ಲಿ ಮಹಘನನಾದ, ಶ್ರೇಷ್ಠನಾದ, ಸರ್ವೋತ್ತಮನಾದ ಶಿವಲಿಂಗವು ತೋರುವುದೋ ಅಲ್ಲೆಲ್ಲವೂ ಪರಿಶುದ್ಧತೆಯನ್ನು ನಾವು ಈ ಜಗತ್ತಿನಲ್ಲಿ ಕಾಣಬಹುದು ಎಂಬುದಾಗಿ ವಚನಕಾರರು ತಿಳಿಸಿದ್ದಾರೆ. ಅಮೃತಕ್ಕೆ ಹಸಿವುಂಟೆ, ಜಲಕ್ಕೆ ತೃಷೆಯುಂಟೆ, ಮಹಾಜ್ಞಾನ ಸ್ವರೂಪಂಗೆ ವಿಷಯವುಂಟೆ. ಸದ್ಗುರು ಕಾರುಣ್ಯವ ಪಡೆದು ಲಿಂಗಾರ್ಚನೆಯಂ ಮಾಡುವ ಮಹಾಭಕ್ತಂಗೆ ಬೇರೆ ಮುಕ್ತಿಯ ಬಯಕೆಯುಂಟೆ. ಅವರುಗಳಿಗೆ ಅದು ಸ್ವಯಂಭೂ ಸಹಜ ಸ್ವಭಾವ, ಇನ್ನು ತೃಪ್ತಿ ಅಪ್ಯಾಯನ ಅರಸಲುಂಟೆ. ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಚಿಂತೆಯೇ ಇಲ್ಲದ ಶ್ರೇಷ್ಠವಾದ ಉತ್ಕೃಷ್ಟವಾದ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಮಾತ್ರ ಸಾಧಿಸಬಹುದು ಎಂಬುದನ್ನು ಶರಣ ಉರಿಲಿಂಗಪೆದ್ದಿಯ ವಚನಗಳು ನಿರೂಪಿಸುತ್ತವೆ. ತಮ್ಮ ವಿಚಾರಗಳನ್ನು ಮಂಡಿಸುವಾಗ ಬಳಸುವ ಹೋಲಿಕೆಗಳ ಔಚಿತ್ಯವನ್ನು ವಚನ ಬಂಧುರದಲ್ಲಿ ಹಿಡಿದಿರುವ ಕುಶಲತೆ, ಕಲೆಗಾರಿಕೆಗಳಿಂದಾಗಿ ಈ ವಚನಗಳು ಗಮನಾರ್ಹ ಎನಿಸಿವೆ.